ಒಂದು ಕೇಂದ್ರ ಸರ್ಕಾರ ಒಂದು ಕಾನೂನು ತಗೊಂಡು ಬಂದಿದೆ. ಅವರು ಸ್ಪಷ್ಟವಾಗಿ ಇಂಥ ಕೇಸುಗಳನ್ನ ಲವ್ ಜಿಹಾದ್ ಅಂತ ಗುರುತಿಸಿದ್ದಾರೆ. ಇದು ಬಹಳ ಅತ್ಯಂತ ಪ್ರಮುಖವಾದ ಸಂಗತಿ. ಮೊತ್ತ ಮೊದಲಿಗೆ ಇದನ್ನು ಲವ್ ಜಿಹಾದ್ ಅಂತ ಸರ್ಕಾರಗಳು ಒಪ್ಪಿಕೊಳ್ಬೇಕು. ದುರಂತ ಏನು ಅಂತಂದ್ರೆ, ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಏನ್ ಬೇಜವಾಬ್ದಾರಿ ಹೇಳಿಕೆ ಕೊಡ್ತಿದ್ದಾರೆ ಅಂತಂದ್ರೆ, ಇದು ವೈಯಕ್ತಿಕ ಸಂಬಂಧಗಳ ಕಾರಣಕ್ಕೋಸ್ಕರ ಆಗಿರುವಂಥದ್ದು, ಇದು ಯಾವುದೇ ಈ ತರದ ಪ್ರಕರಣ ಅಲ್ಲ ಅಂತ ಹೇಳುವಂತ ವ್ಯವಸ್ಥೆ ಇದೆಯಲ್ಲ, ಇದೇ ಅತ್ಯಂತ ದುರಂತಕಾರಿ. ನಾವು ಅವ್ರಿಗೆ ಹೇಳಬೇಕಾಗಿರುವಂತ ಮೊದಲನೇ ಕೆಲಸ, ಇದನ್ನ ಲವ್ ಜಿಹಾದ್ ಅಂತ ಅವ್ರು ಒಪ್ಪಿಕೊಳ್ಬೇಕಾಗಿದೆ. ಕೇಂದ್ರ ಸರ್ಕಾರ ಒಪ್ಪಿಕೊಂಡಿದೆ ಮತ್ತು ಕೇಂದ್ರ ಸರ್ಕಾರ ಹೆಸರನ್ನ ಬದಲಾಯಿಸಿ ಈ ತರ ತಾನು ಮದುವೆ ಆಗ್ತೀನಿ ಅಂತ ತೋರಿಸುವಂತವರನ್ನ ಮತ್ತು ಈ ತರ ಮದುವೆಯಾಗಿ ಕನ್ವರ್ಟ್ ಮಾಡ್ಲಿಕ್ಕೋಸ್ಕರವೇ ಮದುವೆ ಆಗುವಂತವ್ರಿಗೆ ಅತ್ಯಂತ ಕಠಿಣ ಶಿಕ್ಷೆ ಕೊಡುವಂತ ಕಾನೂನು ತಗೊಂಡು ಬಂದಿದೆ. ಪ್ರಾಬಬ್ಲಿ ನರೇಂದ್ರ ಮೋದಿಯವರ ಮೂರನೇ ಟರ್ಮ್ನಲ್ಲಿ ಆ ಕಾನೂನೆಲ್ಲ ಜಾರಿಗೊಳ್ಳುತ್ತೆ. ಆಗ ದೊಡ್ಡ ಪ್ರಮಾಣದಲ್ಲಿ ನಿಲ್ಬಹುದು. ಆದ್ರೆ ಇದನ್ನು ಮೀರಿದ ಈ ತರದ ಪ್ರಕರಣಗಳಿಂದ ನಡೀತವೆ, ಅದನ್ನ ಲವ್ ಜಿಹಾದ್ ಅಂತ ಪರಿಗಣಿಸಿ ಲವ್ ಜಿಹಾದ್ನಲ್ಲಿ ಇನ್ವಾಲ್ವ್ ಆದವರಿಗೆ ಅತ್ಯಂತ ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕು ಅಂತ ಸರ್ಕಾರಕ್ಕೆ ನಾವೆಲ್ಲರೂ ಒತ್ತಾಯ ಹಾಕಬೇಕಾಗಿದೆ. ಇದು ಬರೀ ಒಂದು ನೇಹಾ ಪ್ರಕರಣ ಅಲ್ಲ. ನಾನಿದನ್ನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನೇಹಾ ಈ ತರದ ಪ್ರಕರಣಗಳಲ್ಲಿ ಕೊನೆಯವಳಾಗಬೇಕು. ನೇಹಾ ತೀರಿಕೊಂಡ್ಲು ಅನ್ನೋ ಕಾರಣಕ್ಕೋಸ್ಕರ ಉಳಿದ ಹೆಣ್ಣುಮಕ್ಕಳು ನೆಮ್ಮದಿಯಿಂದ ಬದುಕಿದ್ರು ಅನ್ನುವಂತಾಗಬೇಕು ಅಂತ ಅವ್ರ ತಾಯಿ ಜೊತೆ ಮಾತನಾಡುವಾಗ ಅವರು ಹೇಳ್ತಾ ಇದ್ರು, ಆ ಥರ ಆಗ್ಬೇಕಿದು ಅಂತ. ಹೀಗಾಗಿ ಸರ್ಕಾರವನ್ನು ಆಗ್ರಹಿಸ್ತೀನಿ, ಮೊತ್ತ ಮೊದಲಿಗೆ ಇದನ್ನು ಲವ್ ಜಿಹಾದ್ ಅಂತ ಗುರುತಿಸಿ. ಎರಡನೇದು, ಮುಸ್ಲಿಂ ಪುಂಡರು ಅವರಿಗೆ ಲವ್ ಮಾಡುವಂತ, ಪ್ರೀತಿಸುವಂತ ಯಾವ ಸಾಮಾನ್ಯ ಅರ್ಹತೆಯೂ ಇಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ಹೆಣ್ಣು ಮಕ್ಕಳಿಗೆ ಗೌರವ ಕೊಡದೇ ಇರುವಂತ ಆ ಮನಸ್ಥಿತಿ ಅವರದ್ದು ಏನಿದೆಯೋ ಆ ಮನಸ್ಥಿತಿಯನ್ನು ಗುರುತಿಸಿ ಅದಕ್ಕೆ ಕಠಿಣ ಶಿಕ್ಷೆ ಕೊಡಬೇಕು ಅನ್ನೋದನ್ನ ನಾವು ಸರ್ಕಾರಕ್ಕೆ ಆಗ್ರಹಿಸಲಿಕ್ಕಿದ್ದೀವಿ. ಬರೋ ದಿನಗಳಲ್ಲಿ ಈ ಪ್ರತಿಭಟನೆಯನ್ನು ವ್ಯಾಪಕಗೊಳಿಸುವಂತ ಪ್ರಯತ್ನ ಮಾಡ್ತೀವಿ. ಆಬ್ವಿಯಸ್ಲಿ ನಾನು ಒಪ್ಕೊಳ್ತೀನಿ, ಯಾವುದೇ ಪ್ರಕರಣಗಳು, ಯಾವುದೇ ಪ್ರಕರಣ ರಾಜಕೀಯ ಯಾಕಾಗೋದಿಲ್ಲ ಹೇಳಿ? ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಈ ನೇಹಾಳ ಪ್ರಕರಣದ ಕುರಿತಂತೆ ಇಷ್ಟು ಅತ್ಯಂತ ಕೆಳಮಟ್ಟದ ಹೇಳಿಕೆಯನ್ನು ಕೊಡುವಾಗ ಸಹಜವಾಗಿಯೇ ಉಳಿದವರು ಇದಕ್ಕೆ ಅದೇ ತರದ ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಆ ತರದ ಪ್ರತಿಕ್ರಿಯೆಯನ್ನು ಕೊಟ್ಟಾಗ ರಾಜಕೀಯ ಅನ್ಸುತ್ತೆ. ಆದ್ರೆ ಮೊದಲ ಪ್ರಶ್ನೆ, ಮುಖ್ಯಮಂತ್ರಿಗಳು ಈ ತರ ಬೇಜವಾಬ್ದಾರಿ ಹೇಳಿಕೆ ಕೊಡ್ಬೋದಾ? ಕೊನೆ ಪಕ್ಷ ನಾನಿದಕ್ಕೆ ಬೇಕಾಗಿರುವಂತ ಪೂರ್ಣ ವಿವರ ತರಿಸ್ಕೊಳ್ತೀನಿ, ನೇಹಾಳಿಗೆ ನ್ಯಾಯ ಸಿಗಬೇಕು, ಅದಕ್ಕೆ ಯಾರು ಈ ತರದಕ್ಕೆ ಕಾರಣವಾಗಿದ್ದಾರೋ ಕಠಿಣ ಕ್ರಮ ಕೈಗೊಳ್ಳಬೇಕು, ಇವೆಲ್ಲವನ್ನೂ ಹೇಳೋದನ್ನು ಬಿಟ್ಟು ಇದು ವೈಯಕ್ತಿಕವಾದ ಕಾರಣಕ್ಕೋಸ್ಕರ ಆಗಿರೋದು ಅಂತ ಮುಖ್ಯಮಂತ್ರಿ ಹೇಳಿದ್ರೆ ಸಹಜವಾಗಿ ಇದು ರಾಜಕೀಯ ಟರ್ನ್ ಪಡ್ಕೊಂಡೇ ಪಡ್ಕೊಳ್ಳುತ್ತೆ. ಯಾಕೆಂದ್ರೆ ಒಂದು ರಾಜ್ಯವನ್ನ ಆಳುವಂತವರಿಗೆ ಈ ತರದೊಂದು ಬರ್ಬರ ಹತ್ಯೆಯ ಕುರಿತಂತೆ ಸರಿಯಾದ ಮಾಹಿತಿಯನ್ನು ಕೊಡುವಂತ ಪರಿಸ್ಥಿತಿಯಲ್ಲಿ ಇಲ್ಲ ಅಂತಂದ್ರೆ ಉಳಿದವರು ಏನ್ ಮಾತನಾಡಿದ್ರು ಅದು ರಾಜಕೀಯ ಅಂತ ಟರ್ಮ್ ತಗೊಂಡ್ರೆ ಯಾರು ಹೆಲ್ಪ್ ಮಾಡ್ಲಿಕ್ಕೆ ಆಗಲ್ಲ ಅಂತ ನನ್ಗನ್ಸುತ್ತೆ. ಆದರೆ ದುರದೃಷ್ಟ, ಇದು ರಾಜಕೀಯ ವಿಚಾರ ಅಲ್ಲ, ಇದು ಮನೆ ಮನೆಯ ಹೆಣ್ಣು ಮಗಳ ವಿಚಾರ, ಇದು ನಮ್ಮನೆಯ ಹೆಣ್ಣು ಮಕ್ಕಳ ವಿಚಾರ, ನಿಮ್ಮನೆಯ ಹೆಣ್ಣು ಮಕ್ಕಳ ವಿಚಾರ. ಇದು ರಾಜಕೀಯವನ್ನ ಮೀರಿ ಇದಕ್ಕೊಂದು ಸರಿಯಾದ ಪರಿಹಾರ ಹುಡುಕುವವರೆಗೂ ಪ್ರತಿಯೊಬ್ಬರು ಒಟ್ಟಾಗಿ ಹೋರಾಟ ಮಾಡಬೇಕು ಅಂತ ನಾನು ಎಲ್ಲರನ್ನೂ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಕಾಂಗ್ರೆಸ್ನಲ್ಲಿರೋರು ಸ್ವತಃ ನೇಹಾಳ ತಂದೆ ಕಾಂಗ್ರೆಸ್ ಕಾರ್ಪೊರೇಟರು, ಅವರೇ ಸರ್ಕಾರದ ವಿರುದ್ಧ ಸೆಟೆದು ನಿಂತಿದ್ದಾರೆ. ಇಲ್ಲಿ ಸರ್ಕಾರ, ಪಕ್ಷ ಇವೆಲ್ಲವನ್ನು ಮೀರಿ ಪ್ರತಿಯೊಬ್ಬರೂ ಮುಂದಕ್ಕೆ ಬಂದು ನೇಹಾಳ ಪ್ರಕರಣಕ್ಕೆ, ಯಾಕೆಂದ್ರೆ ನೆನ್ಪಿಟ್ಕೊಳ್ಳಿ, ಹೆಣ್ಣು ಮಗಳು ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದಾರೆ, ಅವರು ಬದುಕಬೇಕು, ಅವರು ಚೆನ್ನಾಗಿ ಉಳ್ಕೊಳ್ಬೇಕು ಅಂತಾದ್ರೆ ಇದನ್ನ ಪಕ್ಷವನ್ನ ಮೀರಿ ನಾವೆಲ್ಲರೂ ಸಂಘಟಿತರಾಗಬೇಕು ಮತ್ತು ಈ ಪ್ರಕರಣದಲ್ಲಿ ಜೊತೆಯಾಗಿ ನಿಲ್ಲಬೇಕು ಅಂತ ನನಗನ್ಸುತ್ತೆ. ಬಹಳ ದುಃಖ ಅಂತ ಅನ್ಸುತ್ತೆ, ಹೆಣ್ಣು ಮಕ್ಕಳನ್ನ ಓದ್ಲಿಕ್ಕೆ ಅಂತ ತಂದೆ ತಾಯಂದಿರು ಕಳಿಸಿದ್ರೆ ಆ ಹೆಣ್ಣು ಮಕ್ಕಳು ಹೀಗೆ ಹೆಣವಾಗಿ ಬರ್ತಾರೆ ಅಂತಂದಾಗ ಆ ತಂದೆ ತಾಯಿಯ ದುಃಖವನ್ನು ಸಹಿಸಿಕೊಳ್ಳೋದು ಬಹಳ ಕಷ್ಟ. ಅದರಲ್ಲೂ ಕೂಡ ಪ್ರತಿನಿತ್ಯ ಈ ಥರದೊಂದು ವಿಡಿಯೋನ ನೋಡ್ಬೇಕಲ್ಲ, ಈ ವಿಡಿಯೋ ಬಂದಿದೆಯಲ್ಲ ಈಗ, ಆ ವಿಡಿಯೋನ ಆ ತಂದೆ ತಾಯಂದಿರು ಜೀವನ ಪರ್ಯಂತ ನೋಡಬೇಕು. ತನ್ನ ಮಗಳನ್ನ ತನ್ನ ಎತ್ತರಕ್ಕೆ ಬರುವವರೆಗೂ ತುಂಬಾ ಚೆನ್ನಾಗಿ ಬೆಳೆಸ್ಕೊಂಡು ಆಗ ಆಕೆ ಸಾಯುವಂಥದ್ದನ್ನು ನೋಡೋದು ಬಹಳ ದುರಂತಕಾರಿ ಸಂಗತಿ. ಕೇಂದ್ರ ಸರ್ಕಾರ ಒಂದ್ ಕಡೆ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಹೇಳುತ್ತೆ, ಆದ್ರೆ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳು ಹೀಗೆ ಹೆಣವಾಗ್ತಾರೆ. ಉತ್ತರ ಪ್ರದೇಶದಲ್ಲಿ ಈವ್ ಟೀಸರ್ಸ್ನ, ಹೆಣ್ಣು ಮಕ್ಕಳನ್ನ ಚುಡಾಯಿಸುವಂಥವರನ್ನ ಎನ್ಕೌಂಟರ್ ಮಾಡ್ತೀವಿ ಅಂತ ಒಂದು ವಾತಾವರಣ ಶುರು ಮಾಡಿದ್ರು. ಕೆಲವರನ್ನ ಮಾಡಿದ್ರೂ ಕೂಡ ಅದರ ಪರಿಣಾಮ ಹೇಗಾಯ್ತು ಅಂತಂದ್ರೆ ಇವತ್ತು ಈವ್ ಟೀಸರ್ಸ್ ಇಲ್ಲ, ಅಲ್ಲಿ ಹೆಣ್ಣು ಮಕ್ಕಳಿಗೆ ಪರಿಪೂರ್ಣ ರಕ್ಷಣೆ ಇದೆ ಅಂತ ಹೆಮ್ಮೆಯಿಂದ ಹೇಳ್ಬೋದಾಗಿರುವಂಥ ಜಾಗ ಆಗಿರೋದು ಉತ್ತರ ಪ್ರದೇಶಕ್ಕೆ ಸಾಧ್ಯವಾದರೆ ಕರ್ನಾಟಕಕ್ಕೆ ಯಾಕೆ ಸಾಧ್ಯವಾಗಬಾರ್ದು? ಯಾಕೆ ಈ ಥರದೊಂದು ಪ್ರಯತ್ನ ಮಾಡಬಾರ್ದು? ನಾವು ರಸ್ತೆಯಲ್ಲಿ ಒಬ್ಬ ವ್ಯಕ್ತಿಗೆ ಆಕ್ಸಿಡೆಂಟ್ ಆದಾಗ ಕೆಲವರು ಒಂದು ಫೋಟೋ ತೆಗಿತಾ ವಿಡಿಯೋ ತೆಗಿತಾ ನಿಂತ್ಕೊಂಡ್ರು ಅನ್ನೋ ಕಾರಣಕ್ಕೋಸ್ಕರ ಆತನ ಹೆಸರಲ್ಲಿ ಒಂದು ಕಾನೂನೇ ತರ್ಬೋದಾದ್ರೆ, ನೇಹಾ ಹೆಸರಲ್ಲಿ ಒಂದು ಕಾನೂನು ತಗೊಂಡು ಬಂದು ಯಾರು ಈವ್ ಟೀಸರ್ಸ್ ಇರ್ತಾರೆ, ಯಾರು ಹೆಣ್ಣು ಮಕ್ಕಳನ್ನ ಈ ಥರ ಚುಡಾಯಿಸುವಂತ ಪ್ರಯತ್ನ ಮಾಡ್ತಾರೆ ಅಂಥವ್ರಿಗೆ ಕಠಿಣ ಶಿಕ್ಷೆ ಕೊಡುವ ಅಗತ್ಯ ಬಿದ್ದರೆ ಅಂಥವ್ರನ್ನ ಎನ್ಕೌಂಟರ್ ಮಾಡ್ತೀವಿ ಅಂತ ಹೇಳುವಂತ ಒಂದು ಧಾರ್ಷ್ಟ್ಯ ಬಂದ್ರೆ ನನ್ಗನ್ಸುತ್ತೆ ಹೆಣ್ಣು ಮಕ್ಕಳು ಗೌರವಯುತವಾಗಿ ನಡೆದಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನನ್ಗನ್ಸುತ್ತೆ.